ಕುರುಬ ಸಮಾಜಕ್ಕೆ ಸೇರಿದಂಥ ಬೀರದೇವ್ ಅವರು ಮಹಾರಾಷ್ಟ್ರದ ಯಮಗೆ ಗ್ರಾಮದ ಮೂಲದವರು ಸದ್ಯ ಬೆಳಗಾವಿಯಲ್ಲಿ ಅವರ ತಂದೆ ತಾಯಿ ಮತ್ತು ಅವರ ಮಾವಂದಿರು ಕುರಿ ಕಾಯುತ್ತಾ ಬೆಳಗಾವಿ ನಗರದ ಹೊರವರದಲ್ಲಿದ್ದಾರೆ ಅವರ ಜೊತೆಗೆ ಬೀರದೇವ್ ಕೂಡ ಕುರಿ ಕಾಯುತ್ತಾ ಬಂದಿದ್ದಾರೆ ಯು ಪಿ ಎಸ್ ಸಿ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡೆದಾಗ ಬೀರದೇವ್ ಎಲ್ಲಿದ್ದರು ಆ ಕುರಿ ಮಂದೆಯಲ್ಲೇ ಇದ್ದರು ಈ ರ್ಯಾಂಕ್ ಪಡೆದಾದ ಮೇಲೆ ಬೀರದೇವ್ ಎಲ್ಲಿದ್ದಾರೆ ರೈಟ್ ನಾವು ಈ ಕ್ಷಣಕ್ಕೂ ಕೂಡ ಅವರು ತಮ್ಮ ಕುರಿಗಳನ್ನು ತಮ್ಮ ಪ್ರೀತಿಯ ಕುರಿಗಳನ್ನು ಕಾಯುತ್ತಾ ಬೆಳಗಾವಿ ಹೊರ ವಲಯದಲ್ಲಿ ಹೊಲ ಗದ್ದೆಗಳಲ್ಲಿ ಈಗಲೂ ಕೂಡ ಓಡಾಡ್ತಾ ಇದ್ದಾರೆ ಯು ಪಿ ಎಸ್ ಸಿ ಟಾಪರ್ ಆದಂಥ ಈ ಸಾಧಕ ಅವರ ಜೀವನ ಚರಿತ್ರೆ ಹೇಗಿದೆ ಅವರ ಸಾಧನೆಯ ಮೆಟ್ಟಿಲುಗಳು ಹೇಗಿದ್ದಾವೆ ಏನೆಲ್ಲ ಕಷ್ಟಗಳನ್ನು ಪಟ್ಟು ಅವರು ಈ ಹಂತವನ್ನು ತಲುಪಿದ್ದಾರೆ ಅವರ ಬಾಯೆಲ್ಲ ಕೇಳೋಣ ಬನ್ನಿ ನನ್ನ ಹೆಸರು ಬಿರ್ ಸಿದ್ದಪ್ಪ ಅಡನೆ ನಮ್ಮದು ನೇಟಿವ್ ಪ್ಲೇಸ ವಿಲೇಜ್ ವಿಲೇಜಿಂದ ಕಾಗಲ್ ತಾಲೂಕು ಹಬ್ಬ ಕೊಲಾಬುರ ಡಿಸ್ಟ್ರಿಕ್ಟ ನಮ್ಮ ಪ್ಯಾರೆಂಟ್ಸ್ ಬೋತ್ ನಾ ನಮ್ಮ ಮತ್ತು ಅಪ್ಪ ಎರಡು ಮಂದಿ ಕುರಿಕಾಯ್ತರು ಮತ್ತು ಅವ್ರ ಟ್ರ್ಯಾಡಿಷನಲ್ ಆಕ್ಯುಪೇಷನಾಗ ಕುರಿ ಕಾಯ್ದೆತಿ ನಾವು ಏಳನೇ ತಂಟನೇ ತಕ ಇದ್ದ ಅವ್ರ ಕುರಿನೇ ಕಾಯ್ತು ರೀ ನಮ್ಮ ಮತ್ತು ಮಾಮಗಳು ಕುರಿ ಕೂಡಿದ್ದು ಅವಾಗ ಅದು ಅದ್ರ ಮುಂದೆ ನಾ ಜರ ಸಾಲಾಗ ಜರ ಚಲೋ ಇದ್ದು ಅನನ್ನ ನಮ್ಮ ಟೀಚರ್ಗಳು ನಮ್ಮ ಪೇರೆಂಟ್ಸ್ಗಳು ಕರ್ಕೊಂಡು ಸಾರಿಗೆ ಹೇಳ್ತಿರಂದ್ರೆ ನಿಮ್ಮ ಸ್ಟೂಡೆಂಟ್ಗಳು ಜರ ಬ್ರೈಟ್ ಇದ್ದಾರೆ ಸ್ಟಡಿದಾಗ ನೀವು ಅವ್ರ ಮೇಲೆ ಜರ ಫೋಕಸ್ ಮಾಡಬೇಕು ಅನ್ನ ಅದು ನಮ್ಮ ಅಪ್ಪ ಹತ್ತನೇ ತಗ ಸಾಲಿ ಕಲ್ತಿದಾರೆ ನಮ್ಮ ಅವ ಏನು ಸಾಲಿಗೆ ಕಲ್ತಿಲ್ಲ ರೀ ಅಂತ ಅಪ್ಪ ಏನು ನಿರ್ಧಾರ ಮಾಡಿದ್ರು ಈಗ ಏನಿಲ್ಲ ಕುರಿ ಬಿಟ್ಬಿಡುನು ಮತ್ತು ಊರಾಗ ಶಿಫ್ಟ್ ಮಾಡೋನು ಯಾಕೆ ಹುಡುಗರು ಸಾಲಿಗೆ ಪೀಲಿಗೆ ಹಾಕೋದಿತಿ ಅಂತ ನಮ್ಮ ಕುರಿಗಳೆಲ್ಲ ಮಾಮನ ಕಡೆ ಬಿಟ್ಬಿಟ್ಟು ಅವರು ಊರಾಗ ಶಿಫ್ಟ್ ಮಾಡಿದ್ರು ಅಂದರೆ ಹಿಂಗೆ ಸಡನ್ ಚೇಂಜ್ ಆಫ್ ಆಕ್ಯುಪೇಷನ್ ಆಯಿತು ಕುರಿದಿಂದ ನಮಗೆ ಝರ ರಿಸೋರ್ಸ್ ಸಿಗ್ತಿತ್ತು ಆವಾಗ ನೂರಂತ ಕುರಿತು ನಮ್ಮ ಅಂತ ಅಲ್ಲಿಂದ ಮುಂದೆ ಧರಾ ನಾವು ಎಂಟನೇದಾಗ ಶಿಫ್ಟ್ ಆದಬೇಕಾ ಎಂಟನೇದಿಂದ ಹನ್ನೆರಡನೇ ತಕ ಇಕನಾಮಿಕ್ ಹಾಲ್ ಶಿಫ್ಟ್ ಬಂದು ನಮ್ಮ ಫ್ಯಾಮಿಲಿದಾಗ ಯಾಕ ಅರ್ನಿಂಗ್ ಸೋರ್ಸ್ ಕಡಿಮೆ ಆಯ್ತು ಮತ್ತು ಒಂದೇ ಎಕರೆ ಹೊಲ ಇತ್ತು ಒಂದೇ ಎಕರೆ ಹೊಲದಾಗ ಟೆನ್ ಸಸ್ಟೈನ್ ಮಾಡೋದು ಭಾಳ ಡಿಫಿಕಲ್ಟ್ ಇತ್ತು ಸೊ ಟೇನ್ ಅಂದ್ರೆ ಅವ್ರು ವರ್ಷ ಭಾಳ ಡಿಫಿಕಲ್ಟ್ ಇತ್ತು ಅಂದ್ರೆ ಮುಂದೆ ಅಣ್ಣಂದ ನಮಗೆ ನಮ್ಮ ಅಣ್ಣಗ ಅಂದ್ರೆ ವಾಸುದೇವ ಅವ ಎಸ್ ಐ ಆಗೋದು ಭಾಳ ಇಷ್ಟ ಇತ್ತು ಖರೆ ಇಕನಾಮಿಕ್ ಹಾರ್ಡ್ಶಿಫ್ಟ್ ಫ್ಯಾಮಿಲಿದು ಭಾಳ ಇತ್ತು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಭಾಳ ಇತ್ತು ಮತ್ತು ಅರ್ನಿಂಗ್ ಸೋರ್ಸ್ ಏನಿಲ್ಲ ಆಗಿತ್ತಲ್ಲ ರೀ ಅಣ್ಣನ ಅವ್ರ ಅವ್ರದ್ದು ಪಿ ಎಸ್ ಐ ಸ್ವಪ್ನ ನನ್ನ ಸಲುವು ಬ್ಯಾ ಬ್ಯಾಡಬಿಟ್ಟರು ಮತ್ತು ಇಂಡಿಯನ್ ಆರ್ಮಿ ಜಾಯಿನ್ ಮಾಡಿದರು ಸೊ ಅಂತ ಅಂದ್ರೆ ಹಿಂಗೆ ಅದು ಫೈನಾನ್ಷಿಯಲ್ ರಿಸ್ಪಾನ್ಸಿಬಿಲಿಟಿ ಅನ್ನದ ಮೇಲೆ ಶಿಫ್ಟ್ ಆಯಿತು ಅಂತ ನನ್ನದ್ಮೇಲೆ ನನ್ನ ಫೈನಾನ್ಷಿಯಲ್ ರಿಸ್ಪಾನ್ಲಿ ಇಲ್ಲಾಗಿತ್ತು ರೀ ಸೊ ಅನ್ನ ನಂಗೆ ಒಂದೇ ಮಾತು ಹೇಳ್ತಿದ್ದೀಗ ನಿಂಗೆ ಅಂದ್ರೆ ಮನಿ ಮನಿದೇನು ಜವಾಬ್ದಾರಿ ಇಲ್ಲ ನೀವು ಬರೀ ಸ್ಟಡಿ ಮೇಲೆ ಫೋಕಸ್ ಮಾಡಬೇಕು ಸೊ ಅನ್ನ ಅದು ಅಂದ್ರೆ ಹಿಂಗೆ ಯಾರು ಈಗ ನಂಗೆ ಇಕನೊಮಿಕ್ ರಿಸ್ಪಾನ್ಸಿಬಿಲಿಟಿ ತೊಗೋತಾರೆ ಅಂದ್ರೆ ನಾವು ಚಲೋ ಊದಬೇಕು ಇತ್ತು ಅದು ನಂಗೆ ಹೆಲ್ಪ್ ಆಯಿತು ಮತ್ತು ನಂಗೆ ಕಾಲೇಜ್ ಇದ್ದಾಗ ಚಲೋ ಮಂದಿ ಮುಂದೆ ಬಂದರು ಸಿ ಎಸ್ ಐ ಥ್ರೂ ಎರಡು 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 ಮೂರು ಕಂಪ್ನಿಗಳು ಮುಂದೆ ಬಂದರು ಅವ್ರು ಹೆಲ್ಪ್ ಮಾಡರು ಅದೇ ಎಲ್ಲ ಗೋಷ್ಠಿಗಳು ಮುಂದೆ ಬಂತು ನಂಗೆ ಅದು ಹೆಲ್ಪ್ ಆಯಿತು ಯು ಪೇಸದಾಗ सक्सेस नं प्रुकेशन ऊरंद्र शाळा वद्या मंदिर जिल्हा परीषद शाळेत अल आहे मराठी मीडियमदुंद अत्रि नंद हैस्कूल एजुकेशन जय महाराष्ट्र वद्यलयमराठीत टा न टेंथ बोर्ड एक्सम नैंटीस पर्सेंट मार्क बातली हिंग डिसे अरे ऊरव टीचर्ग ऐनंतर की बेकडे होई एजुकेशन माु अल कंजी होले क्लास चौकशी माझं खरं अी बोत लक्ष रुपये वर्ष ು ನಮ್ಮ ಎಪ್ಪ ಎಲ್ಲ ಅರೇಂಜ್ ಮಾಡ್ತೀರಿ ಎಲ್ಲಿ ಎಲ್ಲಿ ಬಡ್ಡಿರಿ ರೊಕ್ಕ ತೆಗ್ದ ತೆಗೆದ ಮಾಡ್ತೀವಿ ಖರೆ ಅವಾಗ ಏನು ಏನಿಸಿದ್ದು ನಿಮ್ಮ ಕಡೆ ಪೊಟೆನ್ಷಿಯಲ್ ಇದ್ದರೆ ನೀವು ಎಲ್ಲಿ ಬಿ ಎಜುಕೇಷನ್ ತಗೊಂಡ್ರೆ ಆಗ್ತದೆ ರೀ ಸೊ ನಾ ಡಿಸೈಡ್ ಮಾಡೀನೂ ಊರು ದಂಡೆಗೆ ಮುರ್ಗದಾಗ ಶಿವರಾಜು ದೇರೆ ಜೂನಿಯರ್ ಕಾಲೇಜ್ ಮುರುಗೂಡ್ ಇದ್ದು ಅಲ್ಲಿ ಅಡ್ಮಿಷನ್ ತಗೋನು ಸೈನ್ಸ್ಗೆ ಸೊ ಸೈನ್ಸ್ ಸ್ಟ್ರೀಮ್ದಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಟೂ ತೌಸಂಡ್ ಸಿಕ್ಸ್ಟೀನ್ ನಂಗೆ ನಂದ ಟ್ವೆಲ್ತ್ ಕಂಪ್ಲೀಟ್ ಆಯಿತು ಅಂದರೆ ಪಿ ಯು ಸಿ ಕಂಪ್ಲೀಟ್ ಆಯಿತು ಅವಾಗ ನಂಗೆ ಸೈನ್ಸ್ದಾಗ ಏಯ್ಟಿ ನೈನ್ ಪರ್ಸೆಂಟೇಜ್ ಬಂತು ಅಂದ್ರ ಮೇಲೆ ಸಿ ಇ ಟಿ ಪ್ರಿಪ್ರೇಷನ್ ಮಾಡೋಕ್ಕಂತ ನಾ ಇಚಲ್ಕರಂಜಿಗೆ ಒಬ್ಬ ಎಸ್ ಐ ಸಿ ಡಿ ಅಂತ ಐತಿ ಕ್ಲಾಸ ಅವ್ರ ಜರ ಹೆಲ್ಪ್ ತಗೋನು ಸಿ ಇ ಟಿದಾಗ ನಂಗೆ ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬಂತು ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬಂದಿರಲ್ಲಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆ ಅಂತ ಬಿ ಟೆಕ್ ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಇನ್ ಸಿವಿಲ್ ಇಂಜಿನಿಯರಿಂಗ್ದಾಗ ಗ್ರಾಜ್ಯುಯೇಷನ್ ಆಯಿತು ಸೊ ಗ್ರ್ಯಾಜುಯೇಷನ್ ಥರ್ಡ್ ಇಯರ್ ಇದ್ದಾಗ ನಮ್ಮ ಕಾಲೇಜ್ದಾಗ ಒಂದು ಸತ್ಕಾರ ಸಮಾರಂಭ ಇತ್ತು ಯು ಪಿ ಎಸ್ ಸಿ ಸಕ್ಸಸ್ ಆದ ಹುಡುಗರದ ಅದೇ ಟೈಮ್ದಾಗ ಒಂದು ವರ್ಷದಾಗ ಹದಿನಾರು ಸ್ಟೂಡೆಂಟ್ಸ್ ನಮ್ಮ ಕಾಲೇಜು ಯು ಪಿ ಎಸ್ ಸಿ ಫೈನಲ್ ಇಷ್ಟ್ದಾಗ ಬಂದಿರು ಸೊ ಅವಾಗ ಸ್ಟೂಡೆಂಟ್ಸ್ ಲೆಕ್ಚರ್ ಕೇಳಿದ್ಮೇಲೆ ನಮ್ಗೆ ಏನು ಬಾಬಾ ನಮ್ಗಿದ್ದ ಕಡಿಮೆ ಸಿ ಜಿ ಪಿ ಇದ್ದವ್ರು ಹುಡುಗರ ಸಕ್ಸಸ್ ಮಾಡ್ತಾರೋ ನಮ್ಗಿದ್ದ ನಮ್ಮಂಥವ್ರ ಸಿಚುವೇಶನ್ ಇತ್ತು ಅವ್ರು ಮಾಡ್ಬೋದು ಅಂದ್ರೆ ನಾವು ಭೀ ಮಾಡಬೇಕು ಹಿಂಗೆ ಅವಾಗ ಅಂದ್ರೆ ಅದೊಂದು ಇತ್ತು ಮತ್ತು ಅಲ್ಲಿಂದ ನಾವು ಥರ್ಡ್ ಇಯರ್ದಿಂದ ಎನ್ ಸಿ ಟಿ ಓದಕ್ಕೆ ಚಾಲು ಮಾಡಿನ ಮೊದ್ಲ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್ದ ಮರಾಠಿ ಮೀನಿಂಗ್ ಬರ್ದಿನು ಅದ್ರ ಮೇಲೆ ವರ್ಡ್ ದ ಡಿಫಿಕಲ್ಟ್ ವರ್ಡ್ ಇಂಗ್ಲೀಷ್ ಇಂಗ್ಲೀಷ್ ಟು ಮೀನಿಂಗ್ ಬಡ್ದು ಸೊ ಆ ಪೀರಿಯಡ್ ಅಂದರೆ ಥರ್ಡ್ ಇಯರ್ ಫೋರ್ತ್ ಇಯರ್ದಾಗ ಎನ್ ಸಿ ಆರ್ ಟಿ ಊದದ್ ಒನ್ ಆಫ್ ಮೈ ಗುಡ್ ಡಿಸಿಷನ್ ಸೊ ಅದು ನಂಗೆ ಆ್ಯಕ್ಚುಲಿ ನಾನು ಪ್ರಿಪರೇಷನ್ ಇವಾಗ ಚಾಲೂ ಆಯಿತು ಆವಾಗ ನಂಗೆ ಹೆಲ್ಪ್ ಆಯಿತು ಅದು ನಾರ್ಮಲಿ ನನ್ನ ಶೆಡ್ಯೂಲನ್ನ ಏಳುವರಿಗೆ ಎಂಟೂವ್ರಿಗೆ ಹೇಳ್ತೀನಿ ರೀ ಅದ್ರ ಮೇಲೆ ಎಲ್ಲ ಮಾಡಿ ಒಂಬತ್ತುವರೆ ಎಂಟುವರೆ ತಕನ ಲೈಬ್ರರಿಗೆ ಹೋಗ್ತೀನಿ ಅದ್ರ ಮೇಲೆ ಎಂಟೂರಿಂದ ಹನ್ನೆರಡು ತನಕ ನಾವು ಹನ್ನೆರಡು ಹನ್ನೆರಡುಕೆ ಊಟ ಮಾಡಕ್ಕೆ ಹೋಗ್ತೀನು ಅಂದರೆ ಅವಾಗ ಹಂಗೆ ಅನಿಸ್ತಿದೆ ಅಂದರೆ ಎರಡು ಸಿಟ್ಟಿಂಗೇ ಆಗಬೇಕು ಮತ್ತು ನಾನು ಹಿಂಗಿಂತೂ ಒಂದೊಂದು ತಾಸು ನನ್ನ ಸಿ ನಾನು ಒಂದೆರಡು ತೌಲೆಂಡ್ ಭಾಳ ಟೈಮ್ ಸಿಂಡಾಗಲಾಗ್ತಿತ್ತು ಸೊ ಒನ್ ಒನ್ ಅವರ್ದು ಸ್ಮಾಲ್ ಸ್ಮಾಲ್ ಸೀಟಿಂಗ್ ಮಾಡ್ತೀನಿ ಒಂದು ಅವರ್ ಶೀಟಿಂಗ್ ಆದ್ಮೇಲೆ ಐದು ಹತ್ತು ಮಿನಿಟ್ ಬ್ರೇಕ್ ತಗೋದ ಹಿಂಗೆ ಎರಡು ಮೂರು ತಾಸು ಹರಗದ್ದೆ ಮದಿನ ಮುಂದೆ ನಾ ಪೇಪರ್ ನ್ಯೂಸ್ ಪೇಪರ್ ಮಾಡ್ತೀನಿ ಲಂಚ್ ಆದಮೇಲೆ ಝರ ನ್ಯಾಪ್ ತಗೋತೀನಿ ಮಣ್ಣಕು ಜರ ಅಲ್ಲೇ ಬೆಂಚ್ ಮೇಲೆ ಯಾಕಂದ್ರೆ ರೂಮ್ದಾಗ ಮನ್ಕೊಂಡ್ ಬಂದಬೇಕು ಅದ ತಾಸ ಎರಡು ತಾಸ ಮನ್ ನಿದ್ದೆ ಆಗ್ತಿದ್ರಿ ಸೊ ಅದನ್ನು ಆಟ ಕಾಸ್ಟ್ ಆಗ್ತಿದ್ದು ಟೈಮ್ದ ಅದ್ರ ಮೇಲೆ ನಾವು ನ್ಯೂಸ್ ಪೇಪರ್ ಊದಿ ಸಂಜೆ ಐದು ಗಂಟೆಗೆ ಎಲ್ಲ ಕೊಡೋಕೆ ಹೋಗ್ತಿದ್ರು ಚಾಯ್ದಕ್ಕೆ ಏನು ರೀ ನಾಷ್ಟ ಮಾಡಕ್ಕಂತ ಅಂತ ಎಂಟು ತಕ ಒಂದು ಎರಡು ತಾಸ ಅಲ್ಲಿ ಅಭ್ಯಾಸ ಮಾಡ್ತಿದ್ದು ಅದ್ರ ಮುಂದೆ ಒಂಬತ್ತು ಗಂಟೆಗೆ ಡಿನ್ನರ್ ಮಾಡಿ ಮನೆಗೆಲ್ಲ ಫೋನ್ ಹಚ್ಚಿ ಹತ್ತು ಗಂಟೆದಾಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆದಾಗ ಒಂದು ತಾಸು ಸ್ಟಡಿ ಆಗ್ತಿದ್ವಿ ಸೊ ನಂದು ಇದು ಇತ್ತಂದ್ರೆ ಡೈಲಿ ಆವ್ರೇಜ್ ಪೇಪರ್ ಇಲ್ದಾಗ ಎಂಟು ಏಳು ಎಂಟು ಅವರ್ಸ್ ಆಗಬೇಕು ಮತ್ತು ಬಾಕಿ ಅಂದರೆ ಪೇಪರ್ ಇದ್ದಾಗ ಅಂದರೆ ಆ್ಯಕ್ಚುಲಿ ನಾನು ಮೇನ್ಸ್ ಬರ್ದೀನೋ ಮತ್ತು ಅದ್ರ ಮುಂದೆ ನನ್ನ ಆಪ್ಷನಲ್ ಗ್ಯಾಪ್ ಇತ್ತು ಅವಾಗ ನಂದು ಆ್ಯಕ್ಚುಲ್ ಸ್ಟಡಿ ಅವರ್ದ ಇಲೆವೆನ್ ಟ್ವೆಲ್ಸ್ ಅವರ್ಸ್ ಹೋಗ್ತಿತ್ತು ಸೊ ಈ ಟೈಮ್ದಾಗ ಹೆಂಗೆ ಇರ್ತೈತಿ ನೀವು ಮೊಬೈಲ್ ಅಂದ್ರೆ ನಾ ನಂದು ಆ್ಯಕ್ಚುಲಿ ಹೆಂಗಿತ್ತು ಸೋಷಿಯಲ್ ಮೀಡಿಯಾ ಮೇನ್ಸ್ ಟೈಮ್ದಾಗ ನಂದು ಎಲ್ಲ ಡಿಆಕ್ಟಿವೇಟ್ ಇತ್ತು ಅಂದರೆ ನಾ ವಾಟ್ಸಪ್ ಬಂದ್ ಮಾಡಿನು ಅನ್ಇನ್ಸ್ಟಾಲ್ ಮಾಡಿನು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಅನ್ಇನ್ಸ್ಟಾಲ್ ಮಾಡಿನು ಸೊ ಅಂದರೆ ಹಿಂಗೆ ಇರ್ತೈತಿ ನಾವು ಒಂದು ಗೋಷ್ಠಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೆ ಅಂದರೆ ಬಾಕಿ ಗೋಷ್ಠಿ ಮೇಲೆ ನಮ್ದು ಟೈಮ್ ವೇಸ್ಟ್ ಆಗುಲ್ರಿ ಸೊ ಟೆಲಿಗ್ರಾಮ್ ಒಂದೇ ಯೂಸ್ ಮಾಡ್ತೀನಿ ಅಂದರೆ ಹಿಂಗೆ ಬೇರೆ ಇಂಪಾರ್ಟೆಂಟ್ ಚಾನೆಲ್ ವಗೇರೆ ಇದ್ದು ಯು ಪಿ ಎಸ್ ಸಿ ಸೊ ಎಲ್ಲ ಅದು ಇತ್ತು ಸೊ ಒಂದು ಹುಡುಗರು ನಂಗೆ ಇದೆ ಅಳಿತೈತೆ ಅಂದ್ರೆ ನೀವು ಸೋಷಿಯಲ್ ಮೀಡ್ಯಾದಾಗ ಆ್ಯಕ್ಟಿವ್ ಅಂದರೆ ಮನುಷ್ಯನ ಹಿಂಗೆ ತಲೆ ಅದೇ ನಡಿತೈತೆ ಸೋಷಿಯಲ್ ಮೀಡಿಯಾ ನಿಮ್ಗೆ ಏನು ಮಾಡ್ತೈತಿ ಬರೀ ಹತ್ರ ಮೇಲೆ ಆ್ಯಕ್ಟಿವ್ ಆದಮೇಲೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ನಿಮ್ಗೆ ಹತ್ರ ಮೇಲೆ ಭಾಳ ಟೈಮ್ ಹಾಕ್ಬೇಕು ಹಂಗೆ ಅವ್ರು ಸೊ ವೈಸ್ ಡಿಸಿಷನ್ ಮಾಡಬೇಕು ಯೂತ್ ಸ್ಟೇಜ್ದಿಂದ ನಾವು ಅಂದ್ರೆ ಯೂತ್ ಇದ್ದಾಗ ಚಲೋ ವರ್ಷದ ಈಗ ಕಷ್ಟ ಮಾಡ್ರೆ ನಮ್ಗೆ ಹಿಂದಿಂದ ಭಾಳ ಕಷ್ಟ ಮಾಡಕ್ಕೆ ಹತ್ತಿರಲಲ್ಲ ರೀ ಸೊ ಈಗ ನಾವು ಅಭ್ಯಾಸ ಓದ್ ಚುರು ಮಾಡ್ರೆ ಅದು ಇಲ್ಲಿಂದ ನಮಗೆ ಅಂದ್ರೆ ಚಲೋ ಸಿಗ್ತಿ ಅದು ಒಂದು ಇತ್ತು ರೀ ಸೊ ಅದು ನಂಗೆ ಮೋಟಿವೇಟೆಡ್ ಮಾಡಿದ್ದು ಮತ್ತು ಅದು ಹೆಲ್ಪ್ ಮಾಡಿದ್ದು ನಂಗೆ ಆಯ್ಕೆ ಡಿಸ್ಟ್ರಾಕ್ಷನ್ ಕಟ್ಟು ಕಡಿಮೆ ಮಾಡಿತ್ತು ಪ್ರೀಲಿಯಮ್ಸ್ ಎಕ್ಸಾಮ್ ಹಂಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರ್ತೈತಿ ಹಂಡ್ರೆಡ್ ಕ್ವಶನ್ ಇರ್ತಾವೆ ಖರೆ ಲಾಸ್ಟ್ ಟೈಮ್ ಕ್ಲೇ ಕ್ಲಿಯರಾಗಿನೂ ಅನ್ನೋ ಅದರ ಕಾನ್ಫಿಡೆನ್ಸ್ ಇತ್ತು ಸೊ ಈ ಈ ಟೈಮ ಪ್ರೀ ಕ್ಲಿಯರ್ ಆಗ್ತಿದೆ ಅದೇ ಕಾನ್ಫಿಡೆನ್ಸ್ ಇತ್ತು ಸೊ ಅದೇ ಕಾನ್ಫಿಡೆನ್ಸ್ ನಂಗೆ ಹೋಗಿದ್ದು ಪ್ರೀ ಕ್ಲಿಯರ್ ಆಗೋಯಿತು ಲಾಸ್ಟ್ ಇಯರ ಆಪ್ಷನಲ್ಗೆ ನಂಗೆ ಮೇನ್ಸ್ಗ ಕಡಿಮೆ ಮಾರ್ಕ್ ಬಂದಿದ್ದು ಸೊ ಇಷ್ಟು ಟೈಮ ನಾ ಆಪ್ಷ್ನಲ್ ಪೇಪರ್ದ ಭಾಳ ಕ್ವಶನ್ ಪೇಪರ್ ಬರ್ದಿನು ಅಂದ್ರೆ ಔಟ್ ಆಫ್ ನೈನ್ ಸೆವೆನ್ ಪೇಪರ್ನ ಬರೆದು ಬಿಟ್ಟಿನು ಅಂತ ಜಿ ಎಸ್ ಬರೀ ಒಂದೇ ಪೇಪರ್ ಬರ್ದಿನಿ ಸೊ ಕಾನ್ಫಿಡೆನ್ಸ್ ಇತ್ತು ಈ ವರ್ಷ ಕರೆ ಜರ ಆಪ್ಷನಲ್ ಪೇಪರ್ ಟು ಜರ ಟಫ್ ಬತ್ತು અંધરે ભી આતરાકના જરા ટ્રાય માડીનો અંધરે ઇન્સ્ટિન્ક્ટ અંધરે હિંગ નંગ અંધરે ઓપ્શનલ પેપર જીએસ પેપર આદમે નંગ હિંગા સ્થિતિ અંધરે ઈ સાલ ઇન્ટરવ્યુ કોલ બન બરતી દી કે ઓપ્શનલ પેપર ટુ આદમે નિંગ હિંગા આન્સર કેતુ અંધરે જરા ચાન્સ હોય તે મલ નમકા હિંગા આન્સા કેતુ અંધરે ભી ડિસેમ્બર દકા રિઝલ્ટ આદ બેલે ઇન્ટરવ્યુ લિસ્ટ દકા નામ દેસરી તો ಅಂದರೆ ಮೇನ್ಸ್ ಕ್ವಶನ್ ಹೆಂಗ ನಾಲ್ಕು ಜಿ ಎಸ್ದು ಪೇಪರ್ ಇರ್ತಾವೆ ಎರಡು ಆಪ್ಷನಲ್ದು ಪೇಪರ್ ಇರ್ತಾವೆ ಸಿಲೆಬಸ್ ಇರ್ತಾವೆ ಅಂದರೆ ಜಿ ಎಸ್ ಒಂದಾಗ ಸೊಸೈಟಿ ಜೋಗ್ರಫಿ ಹಿಸ್ಟ್ರಿದು ಇರ್ತದೆ ಆ ಥರಾಗ ಯಾವ್ಯಾವ ಡೈನಮಿಕ್ ಕ್ವಶನ್ ಇರ್ತಾವೆ ಯಾವ್ಯಾವ ಸ್ಟ್ಯಾಟಿಕ್ ಕ್ವಶನ್ ಬಿ ಇರ್ತಾವೆ ಜಿ ಎಸ್ ಟುದಾಗ ಪಾಲಿಟಿ ಇರ್ತವೆ ಜಿ ಎಸ್ ತ್ರಿದಾಗ ಇಕಾನಾಮಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಂಟರ್ನಲ್ ಸೆಕ್ಯೂರಿಟಿ ಆ ಥರ ಕ್ವಶನ್ ಇರ್ತಾವೆ ಮತ್ತು ಸ್ಟೂಡೆಂಟ್ಸ ಇಥಿಕ್ಸ್ ಇಂಟಿಗ್ರಿಟಿ ಚೆಕ್ ಮಾಡಿದಾಗ ಜಿ ಎಸ್ ಫೋರ್ದು ಪೇಪರ್ ಇರ್ತೈತಿ ಸೊ ಅಂದರೆ ಎಲ್ಲ ಟೈಪ್ದು ಕ್ವಶನ್ನ ಖರೆ ಬಾರಿ ನಿಮ್ಗೆ ಹತ್ತು ಮಾರ್ಕ್ದು ಹದಿನೈದು ಮಾರ್ಕ್ದು ಪೇಪರ ಮೇನ್ಸ್ ಆನ್ಸರ್ ರೈಟಿಂಗ್ ಬರಬೇಕು ರೀ ಅಂದರೆ ಟೋ ಟೋಟಲ್ ಹದಿನೇಳುನೂರ ಐವತ್ತು ಮಾರ್ಕ್ಸ್ದ ಮೇನ್ಸ್ ಪೇಪರ್ ಇರ್ತೈತಿ ಇಪ್ಪತ್ತು ಜನವರಿದಾಗ ನಂದು ಆ್ಯಕ್ಚುಲಿ ಇಂಟರ್ವ್ಯೂ ಇತ್ತು ಯು ಪಿ ಸಿದಾಗ ಚೇರ್ಮನ್ ಸರ ಏನೋ ನನ್ನ ಇಂಡಿಯಾ ಪೋಸ್ಟ್ದಾಗ ನಾನು ಜಾಬ್ ಮಾಡಿದ್ರು ಹತ್ರ ಸರ್ವೈ ನಂಗೆ ಕ್ವಶನ್ ಕೇಳಿರು ನನ್ ਥੋಡಾ ಫೈನಾನ್ಷಿಯಲ್ ಕನ್ಸಿಡರೇಷನ್ ಕೇಳ್ರೋ ಅಂದ್ರೆ ನೀ ಹೆಂಗ್ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತೀ ಹಂಗಾದಾ ಕೇಳ್ವಿರ ನಂಗ ಅದ್ರಮೇಲೆ ಒಂದ ಚ চেয়ারম্যান ಸರ್ ಬಾಜು ಕುತ್ತಾರಾ ಅವರ ಪಿಓ ಅಂದ್ರೆ ಅದನ್ನ ಇಂಟರ್ವ್ಯೂ ಚಾಲೋ ಆಗಿತ್ತು ಅವಾಗ ಡಿಫೆನ್ಸ್ मिनिस्टर ದ ಸ್ಟೇಟ್‌ಮೆಂಟ್ ಬಂದಿತ್ತು ಪಿಓಕೆ ಮೇಲಿಂದ ಸೋ ಅದ್ರಮೇಲೆ ನಂದಾ ಒಪಿನಿಯನ್ ಕೇಳ್ದ್ರು ಅಂದ್ರೆ ವಾಟ್ ಇಸ್ ಯುವರ್ ಒಪಿನಿಯನ್ ಆನ್ ದ ಪಿಓಕೆ ಸೋ ಐ ಟೋಲ್ಡ್ ದ ಮೆಂಬರ್ಸ್ ಆಫ್ ದ ಪಿಓಕೆ ಇಸ್ ದ ಇಂಟಿಗ್ರಲ್ ಪಾರ್ಟ್ ಆಫ್ ಇಂಡಿಯಾ ಅಂಡ್ ಇಟ್ಸ್ ವೆರಿ ಕ್ರಿಟಿಕಲ್ ಫಾರ್ ಇಂಡಿಯಾಸ್ ಯೂನಿಟಿ ಅಂಡ್ ಇಂಟಿಗ್ರಿಟಿ ಅದನ್ಮೇಲೆ ಅವರು ಕೇಳ್ದ್ರು ಹೌ ಆರ್ ಯು ಗೋಯಿಂಗ್ ಟು ಟೇಕ್ ಇಟ್ ಬ್ಯಾಕ್ सो ऐ आसर्ड द इंडिया हिज कन्सिस्टेंटली इंपैज ऑन द पायलगाग डिलोमसी अँड पी शुड बी द गाईडींग मंत्रा सो अदम्ही मात्र केंद वॉयलेन्स अद इ अंद मोस्ट ऑफ द टाईम ऐन्ति आद बोर्ड मेंबर आता माडकोत सो so, मेले अदेल्व वैलेन्स आना और इफ सर इंडिया डज द सेम थिंग विच अदर कंट्रीज आर डूइंग देन इट विल नॉट क्रिएट एनी डिफरेंस बिटवीन अस एंड देम इट इज वाट दैट डिफ्रेंसियेट अस फ्रॉम देम सो ना अन्स आंसर जरा कॉन्स्टिट्यूशन खेड हिड़दीत जरा नम अ इंडिया कन्स्टिट्यूशन पोजीशन पी ओ की आदि अंत अदा मतबर बोर्ड मेबर नं हॉबी इत शीप एंड गोट ट्रेनिंग मेल अद सर्व क्वेश्चन क्वेश्चन के आड़ हाँ कोई ಆಡದ ಹಾಲು ಇನ್ಕ್ರೀಸ್ ಮಾಡೋಕೆ ಏನು ಮಾಡಬೇಕು ಮತ್ತು ಡಾಕ್ಟರ್ಗಳು ಈಗು ಹಾಡು ಹಾಡಿಂದು ಹಾಲು ಯಾಕೆ ರಿಕಮೆಂಡ್ ಮಾಡತ್ತರು अंत ना और हमें आड़ मलटिपल मेडिसनल प्लांट्स तपला अद्वद कंटेंट आरोप हाल नेीत सो हालन आड़ डैबिटिक् पेशेंट को भाई यूज इतना भा डाक्टर्स रिकमेंडो सो नंस या डान्न वेरी इंटरव्यू नुँ सो ई थिंक दैट वर व्यर नंस आद ना चलो मार्क्स कोई हिंग इना आक्चुल मार्क्स एट बिंदु मीन इंटर्व्यू आज इन गो थोड़े दिनदा आक्चुअली रिजल्ट बंदव्री टू बी फ्रांक ಎಲ್ಲರಿಗೂ ಯೂಟ್ಯೂಬ್ದಾಗ ಈಗ ಭಾಳ ವೀಡಿಯೋ ಕಡಿಮೆ ಇಲ್ಲ ಕಡಿಮೆಯಿಲ್ಲ ನಾ ಏನೋ ಸ್ಟ್ಯಾಂಡರ್ಡ್ ಬುಕ್ಸ್ ಯಾವಿದಾವೆ ಅವರ್ ರೀಡ್ ಮಾಡಿದ್ವಿ ಅಂದರೆ ಫಾರ್ ಎಕ್ಸಾಂಪಲ್ ಪಾಲಿಟಿಗಿ ಲಕ್ಷ್ಮೀಕಾಂತ ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಬುಕ್ಕು ಇಕೋನಾಮಿಗೆ ಮುರುನಾಲ್ ಪಟೇಲಾ मत हिस्ट्री की ऐशियट आंड मिडिल हिस्ट्री की ना क्लास नोट्स यूज मो नेक्ट क्लास नोटसा अद्र मेल्लोले सैंस बुक क्लास नोट्सा मोहम्मद आया खान सर वन ऑफ द बेस्ट टीचर फॉर सैंस आदली जोग्रफी दा एन एलेवन ट्वेल्थ एन सी एल टी आर सफिशियंट आला दट पी एम एफ ऐ एस मटीरियल ना यूज में अंत फॉर करे अफेयर्स आई यूज द विजन ऐस पी टी थ्री सिक्स्टी फै सो दीज़ दगा मै शेड्यूल दगा ट्वेंवेंवेंवेंवेंवंटी टू यांगेजस्तर सो स्टूडेंट्स यु पि एस सी अपर्चुनिटी कोडत्र नव या अव ी टू वज या भाषद पेपर बरीगा वयव अरे यु पिसुली पर्सनली टेस्ट यात वयव अद्याद मातृभाषेदे फार एक्संपल न मातृभाषा मराठी नंत टेन्तद्युकेशन मराठी खरे न इंजिनियरी अडमिशन आयुला मीडियम इन्स्ट्रक्षन इंग्लिश इत सो ना इंग्लिश चूजमान खरे लेंगेज इज जस्ट मीडमं एक्सप्रेशन अग निघूत कनडद बरी ು ಕನ್ನಡದಾಗ ಊದಬೇಕು ಲ್ಯಾಂಗ್ವೇಜ್ ನಿಮಗೆ ಅಬ್ಸ್ಟ್ರಕ್ಷನ್ ಆಗುಲ್ಲ ಯಾವಾಗ ಬಿ ಅದು ಅದು ನಿಮ್ಮ ಮನ್ಸ್ನಾಗ ಅದು ಇದಕ್ಕೆ ಕಡಿಮೆ ಇರಬಾರ್ದು ಅಂದ್ರೆ ನಾ ಕನ್ನಡದಾಗ ಅಭ್ಯಾಸ ಮಾಡ್ತಾನು ನಾನು ಆಗ್ತಿದೆ ಅನ್ನಿಲ್ಲ ಅವರು ಬೇರೆ ಹುಡುಗರು ಎಲ್ಲ ಇಂಗ್ಲೀಷ್ದಾಗ ಹುಡುಗರು ಸಿಟಿ ಸಿಟಿಯಾರ ಹುಡುಗರು ಇದ್ದಾರೆ ಅವ್ರ ಆಗ್ತಿದೆ ಅನ್ನಿಲ್ಲ ಈಗ ರೈತರು ಅಂದ್ರೆ ಉರಾನ ಹುಡುಗರಿಗೆ ಆಗ್ತಿದೆ ಅನ್ನಿಲ್ಲ ಅಂಥದ್ದು ಏನೋ ಮನುಷ್ಯನಾಗ ಹಿಚ್ಕಿಚ್ ಏನು ಇಡಬಾರ್ದು ಸ್ಟೂಡೆಂಟ್ಸ್ಗೆ ಗೊತ್ತಿರಬೇಕು ಅಂದ್ರೆ ಯಾವ ಪ್ರಿಪ್ರೇಷನ್ ಮಾಡಬೇಕು ಯಾವ ಪುಸ್ತಕಗಳು ಊದಬೇಕು ಅಂದರೆ ಹೆಂಗೈತಿ ಸ್ಟ್ಯಾಂಡರ್ಡ್ ಸೆಟ್ ಆಫ್ ಬುಕ್ ಇರ್ತಾವೆ ಅವು ಯೂಸ್ ಅವು ನಾವು ಯೂಸ್ ಮಾಡಿ ಹೆಂಗೆ ಇರ್ತೈತಿ ಸ್ಟ್ಯಾಂಡರ್ಡ್ ಬುಕ್ ನಮ್ಗೆ ಏನು ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟ್ ಕೊಡೋಲ್ಲ ಅದ್ರ ಮೇಲೆ ನ್ಯೂಸ್ ಪೇಪರ್ ನಮ್ಗೆ ಹೆಲ್ಪ್ ಮಾಡ್ತಾವು ಅವು ಮಿನಿಮೈಸ್ ಮಾಡಕ್ಕೆ ಕಂಟೆಂಟ್ ಮಿನಿಮೈಸ್ ಮಾಡಕ್ಕೆ ಸೊ ಸ್ಟೂಡೆಂಟ್ಸಾಗ ಕಾನ್ಫಿಡೆನ್ಸ್ ಇರಬೇಕು ಅಂದರೆ ಸ್ಟೂಡೆಂಟ್ಸ್ ಗೊತ್ತಿರ್ತೈತಿ ಅಂದ್ರೆ ನಮಗೆ ಎಟ್ ಇರ್ತೈತಿ ಏನು ಇರ್ತೈತಿ ಸ್ಟೂಡೆಂಟ್ಸ್ ಅಂದ್ರೆ ನಾವು ಪ್ರಿಪ್ರೇಷನ್ ಮಾಡಿದ್ನಾಗ ಗೊತ್ತಿರ್ತೈತಿ ಸೊ ಅಂದ್ರೆ ಹಿಂಗೆ ಯು ಪಿ ಸಿ ಮಲ್ಟಿಪಲ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ದೀವಿ ಇಯರ್ದಾಗ ಸ್ಟೂಡೆಂಟ್ಸ್ ಒಪಿನಿಯನ್ ಏನು ಮಾಡ್ತೈತಿ ನಾವು ಬರೀ ಯು ಪಿ ಸಿ ಪ್ರಿಲಿಯಮ್ಸ್ ಕ್ವೆಶನ್ ಪೇಪರ್ ಅಟ್ಟೆ ಕೊಡೋವ स्टूडेंट्स ऐन बॅड बो ना सी डी एस यु पी एस सि एर व वर्षनगे या एन डी ए पेपर करात या सल सी एस पेपर कीतर सल जिओ सैंटिस्ट पेपर करीतो वल से ए पे पेपर करीतोर सो याव पेपर इलीजिबल आि पेपर खुण बुद्धे न मनसेनि ಹಂಡ್ರೆಡ್ ಟು ಹಂಡ್ರೆಡ್ ಕೊಟ್ಟ ಯು ಪಿ ಎಸ್ ಸಿ ಅಂಥ ಎನ್ವೈರ್ಮೆಂಟ್ದಾಗ ನಿಮಗೆ ಪೇಪರ್ ಕೊಡುವ ಅಪರ್ಚುನಿಟಿ ಯಾರು ಕೊಡ್ತಾರೆ ಹೇಳಿರಿ ಇದೆ ಆ ಪೇಪರ್ ನೀವು ಕೊಡಬೇಕು ಅಂದ್ರೆ ಅಭ್ಯಾಸ ಮಾಡ್ತನಕ ಪಿ ವೈ ಕು ರೆಫರ್ ಮಾಡಬೇಕು ಅಂದ್ರೆ ಯು ಪಿ ಎಸ್ ಸಿ ಹ್ಯಾಂಗೆ ಲ್ಯಾಂಗ್ವೇಜ್ ಹೆಂಗೆ ಟ್ಯೂಸ್ಟ್ ಮಾಡ್ತಾರೋ ಯಾವ ಆ್ಯನ್ಸರ ಗಲತ್ ಮಾಡ್ತಾರೋ ಯಾವ ಆನ್ಸರ್ ಸಹಿ ಮಾಡ್ತಾರೋ ಇವ್ ನಿಮ್ಗೆ ಇರಬೇಕು ಮತ್ತು ಫ್ಯಾಮಿಲಿಯಲ್ ಕಂಡೀಷನ್ ಅಂದರೆ ನನ್ನ ಕಾನ್ಸ್ಟೆಂಟ್ಲಿ ಒಪಿನಿಯನ್ ಒಂದೇ ಐತಿ ಫೈನಾನ್ಷಿಯಲ್ ಕನ್ಸ್ಟೆಂಟ್ ಯಾವಾಗೂ ನಿಮ್ದು ಬ್ಯಾರಿಯರ್ ಆಗಬಾರ್ದು ನಿಮ್ದು ಪ್ರಿಸರ್ವರೆನ್ಸ್ ಡಿಟರ್ಮಿನೇಷನ್ ಡೆಡಿಕೇಶನ್ ಇದ್ರೆ ನಿಮ್ಗೆ ಮದುವೆಯೋ ಕೈಗಳು ನಿಮ್ಗೆ ಹೆಲ್ಪ್ ಮಾಡಾಗ ಮುಂದೆ ಬರ್ತಾವೆ ಆ್ಯಕ್ಚುಲಿ ಅಂದರೆ ಹೆಂಗಿತ್ತು ಕಿ ನ್ಯೂಸ್ ಪೇಪರ್ಸ್ ಆರ್ ವೆರಿ ಇಂಟಿಗಲ್ ಪಾರ್ಟ್ ಆಫ್ ದ ಯು ಪಿ ಎಸ್ ಸಿ ಜರ್ನಿ ಸೊ ನಾವು ಎಕ್ಸಾಮ್ ಇಂಗ್ಲೀಷ್ದಾಗ ಕೊಡ್ತೀನಿ ನನ್ನ ನ್ಯೂಸ್ ಪೇಪರ್ದ ಡಬಲ್ ಬೆನಿಫಿಟ್ ಹೆಂಗೆ ಅಂದರೆ ಒಂದ ನಿಮ್ದು ಹೊಕಾ ಇಂಪ್ರೂವ್ ಆಗ್ತೈತಿ ಅಂದರೆ ನಿಮ್ದು ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗುತ್ತೆ ಇಂಗ್ಲೀಷ್ ನ್ಯೂಸ್ ಪೇಪರ್ದ ವೆರಿ ಇಂಪಾರ್ಟೆಂಟ್ ರೋಲ್ ಐತಿ ಆಮೇಲೆ ಸೆಕೆಂಡ್ ಅಂದ್ರೆ ಯಾವ್ಯಾವ ಕರೆಂಟ್ ಇನ್ಸ್ಪೈರ್ಡ್ ಕ್ವಶನ್ ಪೇಪರ್ ಕ್ವಶನ್ ಬರ್ತಾವೆ ಮೀನ್ಸ್ ಎಕ್ಸಾಮ್ದಾಗ ಸೊ ಅವ ನಿಮ್ಗೆ ಬರೋದ್ನಾಗ ಅದು ಕಂಟೆಕ್ಸ್ಟ್ ಬರ್ಬೇಕಂದ್ರೆ ಫಾರ್ ಎಕ್ಸಾಂಪಲ್ ಅಲ್ಲ ಲೆಫ್ಟ್ ಹಿಂಗ್ ಎಕ್ಸ್ಟ್ರೀಮಿಸ್ ಆಗಿದಾಗ ಒಂದು ಕ್ವಶನ್ ಬರ್ತಂದ್ರೆ ಅವಾಗ ಯಾನ್ ಹೋಮ್ ಮಿನಿಸ್ಟ್ರಿ ಇಲ್ದಾಗ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದ್ರೆ ಸ್ಟೇಟ್ಮೆಂಟ್ ರಿಪೋರ್ಟ್ ಬರ್ತಿದ್ರೆ ಆ ಥರದ ಇದ सो so, आव आम यूज आगे सो अद करेंट अफेदी जगतल अद ना कॉस्मेटिक चेंजेस चेंजस्म आंसरदा सो अद वेरी यूजफुल यूज आवे हेगा बहुत इंपारटेंट चीज़ो न्यूज पेपरदे बर्तव आव आम्स एक्साम इंटरव्यू उतर बता इंटर्व्यूदी ऑफिशियल स्टेटमेंट मिनिस्टर फैनाश ऑफिशियल स्टेटमेंट फॉरेन फॉरीन मिनिस्टरदू या गवर्मेंट ऑफिशियल ओपिनियन आ चीज मेल ऐन फॉर एक्सापल रशिया यूक्रेन मेल गवर्मेंट ओपनियन ऐनित ओपिनियन नम्बर न्यूज पेपर पेपरदू गती ಆ ಸ್ಟೂಡೆಂಟ್ಸ್ ಇದ್ದಾರ ಔರ್ ಯುಪಿಎಸ್ಸಿ ಕ್ಲಿಯರ್ ಮಾಡಿದಾರ ವಿಥೌಟ್ ಎನಿ ಕೋಚಿಂಗ್ ಖರೆ ನಂದ ಅಂದ್ರೆ ಆ ಓನೆಸ್ಟ್ ಒಪಿನಿಯನ್ ಯಾನಿತು ಕಿ ಹಿನಿ ಒಂದ್ ಎರಡು ಮೂರು ಅಟೆಂಪ್ಸ್ ಆದಮೇಲೆ ಹಿಂಗ ಅನಿಸ್ಬರ್ದು ನಾ ಕೋಚಿಂಗ್ ಮಾಡ್ದಿರ ಅಂದ್ರೆ ನಾ ಇನ್ನ ಅದರ ಚುಲು ಉದಾಹಕ್ಕೆ ಆಗಿತ್ತು ಹಿಂಗ ಅನಿಸ್ಬರ್ದು ಸೋ ಆ ದ ರಿಮೂವ್ ಮಾಡಕ ಅಂದ್ರೆ ಹೆಂಗಾ ನೀ ಇಫ್ ನಿಮ್ಮ ಗಡೇ ಫೈನಾನ್ಷಿಯಲ್ रिसोर्ಸಸ್ ದೆನ್ ಕನ್ಸ್ಟೆಂಟ್ಲಿ लागಿತು ಮನಿ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತರೋ ಅದ್ರು ನಾ ಹಿಂಗ ಅನಿಸ್ತಿದ್ರೆ ಹಿಂಗ ಟೈಮ್ ಹೋಗ್ಬಿತ್ತೆ ಮತ್ತೆ ಅದ ರೊಕ್ಕ ಹೋಗೋದು ದೆ ಒಗ್ ಹೋಗೋ ಬಿ ಚುಲು ಸೊ ಅದು ನಂಗೆ ಅನಿಸ್ತಿದ್ದು ಮತ್ತು ಅದೇ ಟೈಮ್ದಾಗ ಅಜಿತ್ ಶಾ ಒಬ್ಬವರು ನಮ್ಮ ನಮ್ಮ ಅಜಯ್ ಪಾಟೀಲ್ ಫ್ರೆಂಡ್ಸ್ಗಳ ಇದ್ರೆ ಅವ್ರದ್ದು ಸ್ಟೂಡೆಂಟ್ ಇದ್ದರು ಅವ್ರು ನಂಗೆ ಯು ಪಿ ಎಸ್ ಸಿ ಕೋಚಿಂಗ್ ಸಲುವಾಗಿ ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದರು ಸೊ ಫೈನಾನ್ಷಿಯಲ್ ಈಗ ನೀವು ಮ್ಯಾನೇಜ್ ಮಾಡ್ತೀರ ಅಂದ್ರೆ ಕ್ಲಾಸ್ ನೀವು ಮಾಡಿರಿ ಅಂದ್ರೆ ಹಿಂಗೆ ನಾವು ಇಪ್ಪತ್ತು ಕಡೆ ಇಪ್ಪತ್ತು ಮಂದಿಗೆ ಕೇಳಕ್ಕೆ ಆಗೋದಿಲ್ಲ ಅಂದರೆ ಹಂಗೆ ನಮ್ಗೆ ಇಪ್ಪತ್ತು ಮಂದಿಗೆ ನಾ ಹೆಂಗೆ ಮಾಡಲಿ ಏನು ಮಾಡಲಿ ಇದು ಕೇಳೋಕೆ ಅದ್ರ ಸಂಬಂಧ ನೀವು ಕ್ಲಾಸ್ ಮಾಡ್ದು ಒಂದು ಅಂದರೆ ಡೈರೆಕ್ಷನ್ ಸಿಗ್ತಿದ್ದಿ ಅಂದೇ ಅಂದ್ರೆ ಹಂಗೆ ಕ್ಲಾಸ್ದವ್ರೇನ ಎಲ್ಲ ನಿಮ್ಗೆ ಕಲಿಸಿಲ್ಲ ಅಂದ್ರೆ ಅವ್ರು ಯ ಮಾಡ್ತಾರೋ ಐವತ್ತು ಅರವತ್ತು ಪರ್ಸೆಂಟಾಗಿ ಸಿಲೆಬಸ್ ಕಳಿಸ್ತಾರೆ ಬಾಕಿ ಮ್ಯಾಲಿಂದ ಐವತ್ತು ನಲ್ವತ್ತು ಪರ್ಸೆಂಟ್ ಸಿಲೆಬಸ್ ನಿಮ್ಗೆ ಮಾಡಬೇಕು ಸೊ ಸೆಲ್ಫ್ ಸ್ಟಡಿ ಕಂಪಲ್ಸರಿ ಸೆಲ್ಫ್ ಸ್ಟಡಿಗೆ ಯಾನೇ ಶಾರ್ಟ್ಕಟ್ ಇಲ್ಲ ಮತ್ತು ಕ್ಲಾಸ್ ಮೇಲೆ ಫುಲ್ ಡಿಪೆಂಡಾಗಿ ಸಕ್ಸಸ್ ಆಗೋದು ಗ್ಯಾರಂಟಿ ಭಾಳ ಕಡಿಮೆ ಐತಿ ಅಂದ್ರೆ ಟು ಬಿ ಆನೆಸ್ಟ್ ಅಂದ್ರೆ ಹಂಗೆ ಅವ್ರಿಗೂ ಭೀ ಅಂದ್ರೆ ಹಿಂಗೆ ಈಗ ಕ್ಲಾಸ್ ಅಂದ್ರೆ ಭಾಳ ಕಮರ್ಷಲೈಝ್ ಸಿಸ್ಟಮ್ ಆಗಿರಿ ಅವ್ರಿಗೂ ಹಂಗೆ ಬರೀ ಮನಿ ಐತಿ ಅವ್ರಿಗೆ ಸ್ಟೂಡೆಂಟ್ ಸಕ್ಸಸ್ ಆಗ್ತಾರೋ ಇಲ್ಲ ಯಾವು ಅವ್ರಿಗೆ ಹೆಂಗೆ ಗೊತ್ತಿಲ್ಲ ಸೊ ಇಟ್ ಡಿಪೆಂಡ್ಸ್ ಆನ್ ಇಂಡಿವಿಜುವಲ್ ಅಂದರೆ ನೀವು ಮ್ಯಾನೇಜ್ ಮಾಡ್ತೀರಿ ಫೈನಾನ್ಸ್ ಈಗ ಹೆಂಗೆ ಆನ್ಲೈನ್ ಕಾ ಕ್ಲಾಸಸ್ ಭೀ ಆಗಿದ್ದರು ಸೊ ದಿಲ್ಲಿಗೆ ಹೋಗಬೇಕು ಹಿಂಗೇನ ಅಷ್ಟಬೇ ಇಲ್ಲ ಸೊ ನೀವು ನಿಮ್ಮ ಊರಾಗ ನಿಂತ ಆನ್ಲೈನ್ ಕ್ಲಾಸಸ್ ತೊಗೊಂಡು ಭೀ ಮಾಡಬೇಕು ಸೊ ನಿಮ್ಮ ಅಂದರೆ ಡಿಪೆಂಡ್ಸ್ ಆನ್ ಯುವರ್ ನಿಮ್ಮದು ಚಾಯ್ಸಾ ನಿಮ್ಮ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತೀರ ಅಂದರೆ ನೀವು ತೊಗೋಬೇಕು ಹಿಂಗೆ ನಂಗೆ ಅನಿಸ್ತೈತ್ರಿ ನೆಕ್ಸ್ಟು ಅಂದರೆ ಇದು ಎರಡು ದಿನ ಐತೆ ರಿಸಲ್ಟ್ ಬಂದ ಫೈವ್ ಫಿಫ್ಟಿ ಒನ್ ರ್ಯಾಂಕ್ದಾಗ ಐ ಪಿ ಎಸ್ ಹಿಂಗೆ ಹಿಂಗಂದು ಜರಾ ಎಕ್ಸ್ಪೆಕ್ಟೇಷನ್ ರೀ ಖರೆ ಟ್ರೈ ಮಾಡೋದೈತಿ ನೆ ಮತ್ತು ಪ್ರಿಲಿಮ್ಸ್ ರೀ ಟ್ವೆಂಟಿ ಸಿಕ್ಸ್ ಮೇಕ ಫೋರ್ತ್ ಅಟೆಂಪ್ಟ ಎಲ್ಲ ಸರ್ಗಳು ಎಲ್ಲ ನನ್ನ ಸೀನಿಯರ್ಗಳು ಅಂತಾರ ನಿನ್ನ ಕಡೆ ಪೊಟೆನ್ಷಿಯಲ್ ಐತಿ ಐ ಎ ಎಸ್ ಟ್ರೈ ಮಾಡ್ಬೇಕು ನೀ ಸೊ ಐ ವಿಲ್ ಐ ವಿಲ್ ಟ್ರೈ ಫಾರ್ ಬೆಸ್ಟ್ ಟು ಹ್ಯಾವ್ ಐ ಎ ಎಸ್ ಕ್ಯಾಡರ್ ಸೊ ದ್ಯಾಟ್ ವಿಲ್ ಬಿ ಮೈ ನೆಕ್ಸ್ಟ್ ಪ್ಲ್ಯಾನ್